ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತುರವಿಹಾಳ ಪಟ್ಟಣ ಪಂಚಾಯತಿ ಉಪಚುನಾವಣೆ, ಬಿಜೆಪಿಗೆ ಜಯ ಸಂಭ್ರಮಾಚರಣೆ. ಮಸ್ಕಿ ಕ್ಷೇತ್ರದ ತುರವಿಹಾಳ ಪಟ್ಟಣ ಪಂಚಾಯತಿ ನಾಲ್ಕನೇ ವಾರ್ಡ್ನ ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಮುನಿಯಪ್ಪ ಬೆಳ್ಳಿಯವರು ಅಭೂತಪೂರ್ವ ಜಯ ಸಾಧಿಸಿದ್ದಾರೆ. ಈ ಒಂದು ಅಭೂತಪೂರ್ವ ಜಯ ಗಳಿಸಿದ್ದಕ್ಕೆ ಮಾಜಿ ಶಾಸಕರಾದ ಪ್ರತಾಪ್ ಗೌಡ ಪಾಟೀಲ್ ಮಾತನಾಡಿ, ತುರವಿಹಾಳ ಪಟ್ಟಣ ಜನತೆಗೆ ಧನ್ಯವಾದಗಳು. ಈ ಒಂದು ಪಟ್ಟಣ ಪಂಚಾಯತಿ ಉಪಚುನಾವಣೆ ಫಲಿತಾಂಶದಿಂದ ಶಕ್ತಿ ಮತ್ತು ಸ್ಫೂರ್ತಿ ಬಂದಂತಾಗಿದೆ. ಮುಂದಿನ ದಿನಗಳಲ್ಲಿ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಮತ್ತಷ್ಟು ಪಕ್ಷ ಸಂಘಟನೆ ಬಲಪಡಿಸುವುದಾಗಿ ಹೇಳಿದ್ರು. ಅದೇ ರೀತಿಯಾಗಿ ವಿಜಯ ಸಾಧಿಸಿದ ಮುನಿಯಪ್ಪ ಬೆಳ್ಳಿ ಮತ್ತು ಸಿಂಧನೂರು ಕ್ಷೇತ್ರದ ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪನವರು, ಮಸ್ಕಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಶರಣಯ್ಯ ಸೊಪ್ಪಿಮಠ ವಿಜಯೋತ್ಸವದ ಸಂತೋಷವನ್ನ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ತುರವಿಹಾಳ ಮತ್ತು ಮಸ್ಕಿ ಪಟ್ಟಣದಲ್ಲಿ ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು, ವಿವಿಧ ಮೋರ್ಚಾದ ಪದಾಧಿಕಾರಿಗಳು ಪಟಾಕಿ ಸಿಹಿ ಹಂಚುವ ಮುಖಾಂತರ ವಿಜಯೋತ್ಸವ ಸಂಭ್ರಮಾಚರಣೆ ಆಚರಿಸಿಕೊಂಡರು.
ಉಪಚುನಾವಣೆಯಲ್ಲಿ ಜನರ ಆಶೀರ್ವಾದ ನಮಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಗಿದೆ. ಮತ್ತು ಈ ಒಂದು ಚುನಾವಣೆ ನಮ್ಮ ಇವು ಜ ಭಾರತೀಯ ಜನತಾ ಪಾರ್ಟಿಯ ಮು- ಮುಂದಿನ ಒಂದು ಯಶಸ್ವಿನ ದಾರಿಯಾಗಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ಆ, ಚುನಾವಣೆಯ ಮುಂದಿನ ದಿಕ್ಸೂಚಿಯಾಗಿದೆ ಅಂತ ಹೇಳ್ತಾ ಜನರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ತುರವಿಹಾಳ ಪಟ್ಟಣ ಪಂಚಾಯಿತಿಯ ಈ ಒಂದು ಉಪಚುನಾವಣೆಯ ಗೆಲುವು ಆ ಪೂಜ್ಯ ಶಂಕರಲಿಂಗ ಶರಣರ ಒಂದು ಕೃಪಾಶೀರ್ವಾದದಿಂದ ಇವತ್ತು ನಾವು ಈ ಉಪಚುನಾವಣೆಯಲ್ಲಿ ಜಯಶಾಲಿಗಳಾಗಿದ್ದೇವೆ. ಇವತ್ತ ಈ ಒಂದು ಕಾಂಗ್ರೆಸ್ ಪಕ್ಷದ ದುರಾಡಳಿತವನ್ನು ಜನ ನೋಡಿ ಬೇಸತ್ತು ಇವತ್ತು ನಮಗೆ ಅಭೂತಪೂರ್ವವಾಗಿರುವಂಥ ಒಂದು ಬೆಂಬಲವನ್ನು ಕೊಡುವುದರ ಮೂಲಕ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸುವಲ್ಲಿ ಇವತ್ತು ಕಾರಣೀಕರ್ತರಾಗಿದ್ದಾರೆ. ಇವತ್ತು ಆ ನಾಲ್ಕನೇ ವಾರ್ಡಿನ ಎಲ್ಲ ಮಹನೀಯರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡೋದ್ರ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಭಾರತ್ ಮಾತಾ ಕಿ.
ಬೈ ಎಲೆಕ್ಷನ್ನಲ್ಲಿ ನಾಲ್ಕನೇ ವಾರ್ಡಿನ ಇವತ್ತೇನೋ ನಮ್ಮೆಲ್ಲರ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಗೆಲುವು ಇದು. ಈ ಗೆಲುವಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯರಾದಂಥ ಪ್ರತಾಪ್ ಪಾಟೀಲ್ರು ಮತ್ತು ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕ್ಯಾಂಡಿಡೇಟ್ ಅನ್ನು ಗೆಲ್ಲಿಸುವ ಮುಖಾಂತರ ಈ ದೇಶದಲ್ಲಿ ಹೊಸ ಒಂದು ಅಲೆಯನ್ನು ಸೃಷ್ಟಿಸಿದ್ದಾರೆ. ಈಗಾಗಲೇ ಭಾರತ ದೇಶಾದ್ಯಂತ ತಾವೆಲ್ಲದರೂ ಬೈ ಎಲೆಕ್ಷನ್ ನಡೆದ್ರೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಕೂಡ ನಮ್ಮ ಆ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲುವಿನ ಸೂಚನೆಯಲ್ಲಿದ್ದಾರೆ, ಗೆದ್ದಿದ್ದಾರೆ. ಅದೇ ರೀತಿ ಕೂಡ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಲೋಕಲ್ ಎಲೆಕ್ಷನ್ ಭಾರತೀಯ ಜನತಾ ಪಾರ್ಟಿಗೆ ಜನ ಆಶೀರ್ವಾದ ಮಾಡ್ತಾರೆ. ಜನರ ಆಶೀರ್ವಾದಕ್ಕೆ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ.